Praise Lord. ಕರ್ತನು ರಕ್ಷಕನು ಆಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವು ಪ್ರತಿಯೊಬ್ಬೊಬ್ಬರು ಪ್ರತಿ ಒಂದು ದಿನ ಈ ಒಂದು ಕ್ರಿಸ್ತನ ಮಾತು, ದೇವರ ಮಾತನ್ನ ಕೇಳಿ ನೀವು ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ಕಣ್ಗಳನ್ನು ಮುಚ್ಚಿ ಒಂದು ವರ್ತಿಯಾಗಿ ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ, ಮಹಿಮೆ ಪಡಿಸ್ತಾ ಇದ್ದೀವಿ. ಆಶೀರ್ವದಿಸಲ್ಪಟ್ಟ ಈ ಒಳ್ಳೆ ಸಮಯಕ್ಕಾಗಿ, ಈ ಒಳ್ಳೆಯ ದಿನಮಾನಗಳಿಗಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ಯೇಸುವಿನ ನಾಮದಲ್ಲಿ ಈ ದಿನದಲ್ಲಿ ವಾಕ್ಯವು ಮಾತನಾಡಿ ಪ್ರತಿಯೊಬ್ಬರನ್ನ ಸ್ವಾಮಿ ಸಂತೈಸಲಿ. ಆಮೇನ್. Praise Lord. ದೇವನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಪ್ರತಿ ಒಂದೊಂದು ದಿನ ಪ್ರತಿಯೊಬ್ಬೊಬ್ಬರ, ಅಂದ್ರೆ ಮನುಷ್ಯರ ಜೀವಿತದಲ್ಲಿ, ವಿಶ್ವಾಸಿಗಳ ಜೀವಿತದಲ್ಲಿ ಅನೇಕ ಕಾರ್ಯಗಳು, ಅನೇಕ ವಿಷಯಗಳು ಎದುರಾಗುವಾಗ ಅವರಿಗೆ ಕೆಲವು ಕಾರ್ಯಗಳು ಅವರ ಜೀವಿತದಲ್ಲಿ ಇರುವಂತದಾಗಿ ಇದ್ರೆ ಅಂತ ಕಾರ್ಯಗಳನ್ನ ಹೇಗೆ ಮಾಡುವುದು, ಹೇಗೆ ಅದನ್ನ ನಾವು ನಿಭಾಯಿಸುವುದು, ಹೇಗೆ ಅಂತ ಕಾರ್ಯಗಳನ್ನ ನಮ್ಮಿಂದ ಮಾಡಲಿಕ್ಕೆ ಆಗುತ್ತೆ ಎಂಬುದಾಗಿ ಕೆಲವು ಸಮಸ್ಯೆಗಳು ಎದುರಾದಾಗ, ಕೆಲವು ವಿರೋಧಗಳು ಎದುರಾದಾಗ, ಅನೇಕ ಕಷ್ಟಗಳು ಎದುರಾದಾಗ, ಅನೇಕ ಜನಗಳು ಎದುರಾದಾಗ, ಅದಕ್ಕಾಗಿಯೇ ದೇವರು ಕೂಡ ಅನೇಕರು ಆತನಿಗೆ ಅನೇಕ ಕಾರ್ಯಗಳು ಯಾವುದೇ ಎಷ್ಟೇ ಇದ್ರು ಆತನಲ್ಲಿ ಒಂದು ಕಾರ್ಯವಿತ್ತು. ದೇವರಿಗೆ ಸ್ತೋತ್ರವಾಗಲಿ. ಅದನ್ನೇ ಪ್ರಿಯರಾದವರು ಈ ದಿನ ನಾವು ಧ್ಯಾನ ಮಾಡುವಂತ ಕಾರ್ಯವಾಗಿದೆ. ನಾವೆಲ್ಲರೂ ನಿಮ್ಮ ಸತ್ಯವೇದದಲ್ಲಿ ತಿರುಗಿಸಿ ವಾಕ್ಯವನ್ನ ನೀವು ಟೆಕ್ಸ್ಟ್ ಅಲ್ಲಿ ನೀವು ನೋಡಿ. ಹಾಗಾಗಿ ನಾನು ನಿಮಗೆ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಪ್ರಿಯರಾದವರೇ, 1 ಕೊರಿಂಥರಿಗೆ ಬರೆದ ಪತ್ರಿಕೆ ಅದರಲ್ಲಿ 2ನೇ ಅಧ್ಯಾಯ 16ನೇ ವಾಕ್ಯ ಹೇಳ್ತದೆ, ಕರ್ತನ ಮನಸ್ಸನ್ನ ತಿಳುಕೊಂಡು ಆತನಿಗೆ ಉಪದೇಶಿಸುವರು ಯಾರು ಎಂದು ಬರೆದಿದೆಯಲ್ಲ, ನಮಗಾದರೂ ಕ್ರಿಸ್ತನ ಮನಸ್ಸು ದೊರಕಿತು. ದೇವರಿಗೆ ಸ್ತೋತ್ರವಾಗಲಿ. ಕರ್ತನ ಮನಸ್ಸನ್ನ ತಿಳುಕೊಂಡು ಕರ್ತ ಆತನಿಗೆ ಉಪದೇಶಿಸುವರು ಯಾರು? ನಮಗಾದರೂ ಕ್ರಿಸ್ತನ ಮನಸ್ಸು ದೊರಕಿತು. ದೇವರಿಗೆ ಸ್ತೋತ್ರವಾಗಲಿ. ನೋಡಿ, ಈ ಕ್ರಿಸ್ತನ ಮನಸ್ಸು ನಮಗೆ ದೊರೆತ ಕಾರಣ ಈ ಕರ್ತನ ಈ ಮನಸ್ಸು ಎಂಥದ್ದು ಎಂಬುದಾಗಿ ತಿಳಿದುಕೊಳ್ಳುವಾಗ ಮೊದಲು ಆ ಮನಸ್ಸು ಎಲ್ಲರ ಮೇಲೆ ಪಕ್ಷಪಾತವಿಲ್ಲದ ಪ್ರೀತಿ, ಎಲ್ಲರ ಮೇಲೆ ಆ ಮಿತಿ ಇಲ್ಲದ ಪ್ರೀತಿ. ಅದು ಮಾತ್ರವಲ್ಲ, ಆ ಕ್ರಿಸ್ತನ ಮನಸ್ಸು ಏನಂದ್ರೆ ತನ್ನ ಬಳಿಗೆ ಬರುವವರನ್ನೆಲ್ಲರನ್ನ ಆ ಪರಲೋಕ ರಾಜ್ಯದಲ್ಲಿ ಸೇರಿಸುವಂತ ಕರ್ತನ ಪ್ರೀತಿ ಪರಲೋಕ ರಾಜ್ಯಕ್ಕೆ ಸೇರಿಸುವಂತ ಪ್ರೀತಿಯೂ ಆಗಿದೆ ಪ್ರಿಯರಾದವರೇ. ಆದುದರಿಂದ ಯಾತಕ್ಕೆ ನಾನು ಇದನ್ನ ಹೇಳ್ತೇನೆ ಅಂದ್ರೆ, ಕ್ರಿಸ್ತ ಯೇಸುವಿನಲ್ಲಿರುವಂತ ಮನಸ್ಸು ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಇರಬೇಕೆಂಬುದಾಗಿ ಆ ದೇವರ ವಾಕ್ಯ ಹೇಳ್ತದೆ. ಯಾಕಂದ್ರೆ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ಬೇಕಾದ್ರೆ ಕ್ರಿಸ್ತನ ಮನಸ್ಸು ತಿಳಿದುಕೊಂಡವರು ಯಾರು, ಆತನಿಗೆ ಉಪದೇಶಿಸುವರು ಯಾರು? ಆ ರೀತಿಯಾಗಿರುವುದರಿಂದ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಕ್ರಿಸ್ತನ ಮನಸ್ಸು ಉಳ್ಳವರಾಗಿರಿ. ಆತನ ಕ್ರಿಸ್ತನ ಮನಸ್ಸು ನಿಮ್ಮನ್ನು ಎಲ್ಲವೂ ಮಾಡುವಂತೆ.